ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಾಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಶುರು ಐತ್ರಿ. ಅರ್ಧ ಕೆಲಸ ಆಗೈತಿ, ಇನ್ನೂ ಅರ್ಧ ಬಾಕಿ ಐತಿ ನೋಡ್ರಿ. ಸಿದ್ದು ಸ್ಕೂಲಿಗೆ ಹೋದ್ಮೇಲೆ ಕಸ ಎಲ್ಲ ಗುಡಿಸ್ಕೊಂಡೆ. ಗುಡಿಸ್ಕೊಂಡು ನಮ್ಮ ಮನೆಯವ್ರಿಗೆ ಮತ್ತು ಧೀರಜ್ಗೆ ನನಗೆಲ್ಲ ತಿಂಡಿದೆಲ್ಲ ರೆಡಿ ಮಾಡಿಕೊಂಡು, ಯಾಕಂದ್ರೆ ಸಿದ್ದು ಹಾಲು ಕುಡ್ದು ಎರಡು ಟಿಫಿನ್ ಬಾಕ್ಸು ತೊಗೊಂಡು ಹೋಗ್ತಾನೆ. ಸೊ ನಿನ್ನೆ ಏನು ಉಂಡೆ ಮಾಡಿದ್ನಲ್ರಿ, ಡ್ರೈ ಫ್ರೂಟ್ಸ್ ಲಾಡು. ಸೊ ಅದು ಲಾಡು ಮತ್ತು ಏನದು ಒಂದು ಸ್ವಲ್ಪ ಕೇಕ್ ಇತ್ತು, ಕಪ್ ಕೇಕ್ ತೊಗೊಂಬಂದಿದ್ದೆ ಆ್ಯಕ್ಚುಲಿ ನಿನ್ನೆ. ಅದನ್ನು ಅದನ್ನು ಒಯ್ದ ಮತ್ತು ಚಪಾತಿ ಪಲ್ಯ ಅಂತೂ ತೊಗೊಂಡು ಹೋದ. ಈರುಳ್ಳಿ ಟೊಮೆಟೊ ಪಲ್ಯ ಮಾಡಿ ಚಪಾತಿ ಪಲ್ಯನೂ ತೊಗೊಂಡು ಹೋದ. ಇಷ್ಟ ಒಂದು ಟಿಫಿನ್ ಆಗಿತ್ತು. ಮತ್ತು ನೆಕ್ಸ್ಟ್ ನಮಗೆಲ್ಲ ತಿಂಡಿಗೆ ಅಂತಂದ್ರೆ ಅವಲಕ್ಕಿ ಮಾಡ್ಕೊಂಡಿದ್ದೆ, ಕೈ ಅವಲಕ್ಕಿ, ತಳ್ಳನ ಅವಲಕ್ಕಿ ಇರ್ತಾವಲ್ರಿ ಅವಕ್ಕೆ ಬರೀ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಒಗ್ಗರಣೆ ಕೊಟ್ಟು ಜಾಸ್ತಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಈರುಳ್ಳಿನೂ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕಾಕತಿ ಅವಲಕ್ಕಿಗೆ. ಸುಮಾರು ಸತಿ ನಾನು ಶೇರ್ ಮಾಡ್ಕೊಂಡಿನಿ, ಅದು ನಮ್ಮ ಮನೆ ಫೇವ್ರೆಟ್ ಧೀರಜ್ಗೆ ನನಗೆ ನಮ್ಮ ಮನೆಯವ್ರಿಗೆ ಅಂದ್ರೆ. ಸೊ ಅದನ್ನು ಕೈವಲ್ಲಿ ಅವಲಕ್ಕಿ ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ದಿನ ಆಗಿತ್ತು ಮಾಡಿದ್ದಿಲ್ಲ, ಅವಲಕ್ಕಿನೂ ಇರಲಿಲ್ಲ. ಸೊ ಪೇಪರ್ ಅವಲಕ್ಕಿ ಇವು ಅಂದ್ರೆ ಡಿಮಾರ್ಟ್ನ್ಯಾಗ ಸಿಗ್ತಾವ್ರಿ. ಹೀಗಾಗಿ ಡಿಮಾರ್ಟ್ಗೆ ಹೋದಾಗ ತೊಗೊಂಬಂದಿದ್ನಿಲ್ಲ. ಅಲ್ಲಿ ಹೋದಂದ್ರೆ ಒಂದು ಕೆ ಜಿ ಎರಡು ಕೆ ಜಿ ಹಿಂಗೆ ಅರ್ಧ ಅರ್ಧ ಕೆ ಜಿ ಪ್ಯಾಕೆಟ್ ಇರ್ತಾವಲ್ರಿ, ಹಿಂಗೆ ತೊಗೊಂಬಂದು ಇಟ್ಕೊಂಡಿರ್ತೀನಿ. ಸೊ ಯಾವಾಗಾದ್ರೂ ಚೂಡ ಮಾಡೋಕೆ ಮತ್ತು ಈ ರೀತಿ ಅವಲಕ್ಕಿ ಮಾಡೋಕೆ, ಕೈ ಅವಲಕ್ಕಿ ಅಂತೀವಿ ನಮ್ಮ ಕಡೆಗೆ. ಸೊ ಅದನ್ನ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ, ನಿಂಬೆಹಣ್ಣು ಹಾಕಿ ಕೊಟ್ಬಿಟ್ರೆ ಮಸ್ತಾಗಂದ್ರೆ ಟೇಸ್ಟ್ ಅನ್ಸತಿ ಖರೆ ಹೇಳ್ಬೇಕಂದ್ರೆ. ಸೊ ಅದನ್ನು ಮಾಡಿದ್ದೆ. ಇನ್ನೂ ಒಂದು ಸ್ವಲ್ಪ ನಾನು ಮಾಡ್ಕೋಬೇಕು, ಒಗ್ಗರಣೆ ತೆಗೆದು ಇಟ್ಕೊಂಡಿನಿ. ಸೊ ಅವ್ರಿಗೆ ತಿಂಡಿ ಮುಗಿಸ್ದಾಗಲೇ ನಾನು ಫಸ್ಟು ತರಕಾರಿ ತೊಗೊಂಬರಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ತರಕಾರಿನೂ ಇದ್ದಿದ್ದಿಲ್ಲ, ಆಗಲೇ ಒಂದು ಹದಿನೈದು ದಿನ ಆಗಿತ್ತಲ್ಲ ಹೋಗಿದ್ದೆ ಆ ತರಕಾರಿ ಆ ಕಡೆಗೆ. ಅವತ್ತು ಹಸಿಮೆಣ್ಸಿನ್ಕಾಯಿ ಏನು ತೊಗೊಂಬಂದಿದ್ನಲ್ರಿ. ಸೊ ಅದು ಅದು ಒಂದು ಎರಡು ಮೂರು ವರ್ಷ ತಗೊಂಬಂದು ತೊಗೊಂಡು ಬಂದಿದ್ದೆ ಆ್ಯಕ್ಚುಲಿ. ಅವತ್ತು ತರ್ಕ ತರಕಾರಿ ಅಂತೂ ಏನೂ ತೊಗೊಂಬಂದಿದ್ದಿಲ್ಲ. ಸೊ ಹೀಗಾಗಿ ನಾನು ಒಂದು ಇವ್ರು ಹೋದ್ಮೇಲೆ ಒಂದು ಸ್ವಲ್ಪ ಬ್ಲ್ಯಾಕ್ ಟೀ ಮಾಡಾಕತ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಬ್ಲ್ಯಾಕ್ ಟೀ ಒಂದು ಸ್ವಲ್ಪ ದಿನ ಆಯ್ತು. ನಾನು ಒಂದೊಂದು ದಿನ ಏನು ಮಾಡ್ತೀನಿ ಅಂದರೆ ಬ್ಲ್ಯಾಕ್ ಟೀ ಕುಡ್ದಿರ್ತೀನಿ. ಸೊ ಅದಾದಮೇಲೆ ನಮ್ಮ ಮನೆಯವ್ರಿಗೆ ಏನಾದರೂ ಮಾಡಿದೆ ಅಂತಂದ್ರೆ ಟೀ ಒಂದು ಸ್ವಲ್ಪ ಲೇಟಾಗಿ ಟೀ ಕುಡ್ದಿರ್ತೀನಿ. ಸೊ ಹೀಗಾಗಿ ನಾನು ಒಂದೆರಡು ಬಿಸ್ಕೆಟ್ ತಿಂದು ಆಮೇಲೆ ಟೀ ಕುಡಿದು, ಯಾಕಂದ್ರೆ ಮತ್ತೆ ಲೇಟಾಗೇ ಬಿಡುತ್ತಲ್ರಿ, ಹೀಗಾಗಿ ಅದನ್ನು ಮುಗಿಸ್ಕೊಂಡು ತರಕಾರಿ ತೊಗೊಂಬರಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ಮಳೆ ಬರೋದು ಹೋಗೋದು ಎಲ್ಲ ರೈನ್ಕೋಟ್ ಹಾಕ್ಕೊಂಡು ಹೋಗಿದ್ದೆ ನೋಡಿರಿ. ಸೊ ಹೀಗಾಗಿ ಇಲ್ಲಿ ಏನಾಗ್ತೈತಿ ಅಂದ್ರೆ ಸ ಕೆಲವೊಂದು ಸತಿ ನಮ್ಗೆ ಬೇಕಾಗಿದ್ದು ಬೀಟ್ರೂಟು ಅವು ಇವು ಸಿಗೋದೇ ಇಲ್ಲ, ಸೊಪ್ಪು ಜಲ್ದಿನೇ ಇದು ಆಗಿಬಿಡುತ್ತೆ. ಆಮೇಲೆ ಸಂಜೆ ಮುಂದೆ ಮಳೆ ಹಿಡಿತಂದ್ರೆ ಹೋಗೋಕ್ಕಾಗಂಗಿಲ್ಲ. ಸೊ ಹೀಗಾಗಿ ನಮ್ಮ ಮನೆಯವರು ಫಸ್ಟ್ ನೀನೇ ತರಕಾರಿ ತೊಗೊಂಡು ಬಾ, ಇವತ್ತು ತರಕಾರಿದೆಲ್ಲ ಮುಗಿಸ್ಕೊಂಬಿಡು, ಆಮೇಲೆ ಮತ್ತೆ ಬೇರೆ ಕೆಲಸ ಮಾಡ್ಕೊಂತಿ ಅಂತಂದು ಹೇಳಿದರು. ಸೊ ಹೀಗಾಗಿ ಅವ್ರು ಹೋದ ತಕ್ಷಣ ಪಟ್ನ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದೆ. ಸೊ ಅದನ್ನ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಇನ್ನೂ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಸ ಎಲ್ಲ ಗುಡಿಸ್ಕೊಂಡಿನಿ, ಇನ್ನೂ ಪಾತ್ರೆ ಎಲ್ಲ ಅವಲಕ್ಕಿದು ಇಲ್ಲೇ ಐತಿ, ಚಪಾತಿದು ಇಲ್ಲೇ ಐತಿ. ಸೊ ತರಕಾರಿ ಎಲ್ಲ ತೊಗೊಂಬಂದಿದ್ನಲ್ರಿ, ಸೊ ಅವನ್ನ ಇಟ್ಕೊಳಕತ್ತೀನಿ ನೋಡ್ರಿ. ಸೊ ಇಲ್ಲಿ ಅಡುಗೆ ಮನ್ಯಾಗ ನನ್ನ ವ್ಲಾಗ ಶುರು ಐತಿ ನೋಡ್ರಿ. ಇನ್ನು ಇಲ್ಲೇ ನಾನು ಹಂಗೆ ಅಡುಗೆ ಮನೆಗೆ ಕುಂತ ವ್ಲಾಗ ಶುರು ಮಾಡೀನಿ ನೋಡ್ರಿ. ಎಲ್ಲ ನಿನ್ನೆಲ್ಲ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಕೆಳಗಿನ ಬಾಕ್ಸು ಅದೆಲ್ಲ. ಇನ್ನು ತರಕಾರಿ ತಂದು ಸೊಪ್ಪೆಲ್ಲ ಗ್ಯಾಲ್ರಿಯಾಗ ಇಟ್ಕೊಂಡಿನಿ. ಇನ್ನು ಟೊಮೆಟೊ ಒಂದು ಕೆ ಜಿ, ಒಂದೂವರೆ ಕೆ ಜಿ ತೊಗೊಂಬಂದೆ ನಾನು ಟೊಮೆಟೊ. ಸೊ ಹಗಲೆಲ್ಲ ಹೋಗೋದಿಲ್ಲ ಅಂತಂದು ಹೇಳಿ ಒಂದು ಸ್ವಲ್ಪ ಈ ರೀತಿ ಕಾಯಿಗಳು ಕಾಯಿ ಆಮೇಲೆ ಈ ರೀತಿ ಮೆಣಸಿನ್ಕಾಯಿ ತೊಗೊಂಬಂದೀನಿ ದೊಡ್ಡ ದೊಡ್ಡ. ಇವನ್ನ ತುಂಬಿ ಮಸಾಲೆ ಕಾಯಿ ಮಾಡ್ತಾರೆ. ಆಮೇಲೆ ನಮ್ಮ ಮನೆಯವ್ರಿಗೆ ಯಾವಾಗಾದ್ರೂ ಬೋಂಡ ಗಿಂಡ ಮಾಡೋಕೆ, ಮತ್ತು ಖಾರ ಸ್ವಲ್ಪ ಕಡಿಮೆ ಇರ್ತಾವಲ್ರಿ ಹುಡುಗರಿಗೆ ಏನಾದರೂ ಮಾಡೋಕನ ಇದು ಆಗ್ತತಿ ಅಂತಂದು ಹೇಳಿ ಒಂದಿಷ್ಟು ಕಾಣಿಸ್ವಲ್ಲ ಸೊ ಇಂಥವು ಮೆಣಸಿನ್ಕಾಯಿ ತೊಗೊಂಬಂದೀನಿ, ಫ್ರೆಶ್ ಇದ್ವು. ಆಮೇಲೆ ಖಾರನೂ ಇರಂಗಿಲ್ಲ, ಮಿರ್ಚಿ ಮಾಡಿಲ್ಲ ಭಾಳ ದಿನ ಆಗೈತಿ. ಅದು ಅಲ್ದನ ಮಸಾಲೆ ಮೆಣಸಿನ್ಕಾಯಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ. ಮಾಡಿದ್ದೆ ಖಂಡಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಒಂದು ಅರ್ಧ ಕೆ ಜಿ ಬೀಟ್ರೂಟು ತೊಗೊಂಬಂದೆ. ಇವನ್ನೇನು ನಾನು ಬಾಕ್ಸಿಗೆ ಹಾಕಿ ಏನು ಇಟ್ಕೊಳ್ಳೋಂಗಿಲ್ಲ, ದಿನ ಬೇಕಾಗ್ತಾವಲ್ಲ, ಹೀಗಾಗಿ ಇದ್ರಾಗ ಕ್ಯಾರೆಟು ಮತ್ತು ಸೌತೆಕಾಯಿ ತೊಗೊಂಬಂದೀನಿ, ದೊಡ್ಡ ಮೆಣಸಿನ್ಕಾಯಿ ತೊಗೊಂಬಂದೀನಿ, ಬೆಂಡೆಕಾಯಿ ತೊಗೊಂಬಂದೀನಿ. ಎಲ್ಲ ಇವು ಅರ್ಧ ಅರ್ಧ ಕಿಲೋ ಅದಾವೆ. ಬೆಂಡೆಕಾಯಿ ಅಂತೂ ಅರ್ಧ ಕೆ ಜಿ ಬೇಕೇ ಬೇಕು. ಇನ್ನು ಸಿಮ್ಲಾ ಮಿರ್ಚಿ, ದೊಡ್ಡ ಮೆಣಸಿನ್ಕಾಯಿ ಎದಕ್ಕಾದ್ರೂ ಬೇಕಾಕತಿ ಅಂತಂದು ಹೇಳಿ ತೊಗೊಂಬಂದು ಇಟ್ಕೊಂಡಿನಿ. ಅದಲ್ದೆ ಫುಲ್ ಎಲ್ಲ ಗ್ಯಾಲ್ರಿಯಾಗ ಸೊಪ್ಪು ಇಟ್ಕೊಂಡೀನಿ. ಏನದು ಪಾಲಕ್, ಮೆಂತ್ಯ ಮತ್ತು ಕೊತ್ ಕೊತ್ತಂಬರಿ ಎರಡೇ ಸೊಪ್ಪು ತೊಗೊಂಬಂದೇನಿ ರೀ. ಕೊತ್ತಂಬರಿ ಅಂತೂ ಮತ್ತೆ ಬೇಕಾಗ್ತದಲ್ಲ ಅಪ್ಪ ಮಾರ್ಕೆಟಿಗೆ. ಖರೆ ಹೇಳ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ಬಂದಕ್ಕೆ ಅಂದೆ ನೋಡ್ರಿ, ನಾನು ಒಂದು ಹದಿನೈದು ಇಪ್ಪತ್ತು ದಿನ ಆ ಮಾರ್ಕೆಟ್ ಕಡೆಗೆ ಹೋಗಂಗಿಲ್ಲ ರೀ ಇನ್ನು ಅಂತಂದು. ಅಷ್ಟು ರಶ್ ಇರ್ತೈತಿ ಖರೆ. ಇವತ್ತು ಸ್ವಲ್ಪ ಜಲ್ದಿನೇ ಹೋಗ್ಬಿಟ್ನಲ್ಲ ನಾನು, ರಶ್ನು ಇತ್ತು. ಆಮೇಲೆ ಯಪ್ಪ ಮಳೆ ಫುಲ್ ಎಲ್ಲ ಕಿಚಿಕ್ ಪಿಚಿಕ್ ರಾಡಿ ನೋಡೋರಾಗ ನನಗೆ ಸಾಕಾಗೋತು. ಅಲ್ಲಿಂದ ಹೊರಗೆ ತೊಗೊಂಬರ್ಬೇಕಂದ್ರೆ ನನಗೆ ಎರಡೂ ಚೀಲ ಹಿಡ್ಕೊಂಡು ಸಾಕಂದ್ರೆ ಖರೆ ಹೇಳ್ಬೇಕಂದ್ರೆ ಸಾಕಾಗೋತು ನೋಡ್ರಿ. ಸೊ ಇಲ್ಲಿ ಒಳಗೆಲ್ಲ ಗ್ಯಾ ಏನಂದ್ರೆ ಟೂ ವೀಲರ್ಗೆ ಅಲೌಡ್ ಇಲ್ಲ. ಹೋಗ್ಬೇಕಂದ್ರೆ ನಾವು ಅಲ್ಲಿ ತನಕ ಹೋಗ್ಬೇಕಂದ್ರೆ ಹತ್ತು ರೂಪಾಯಿ ಕೊಟ್ಟು ಹೋಗ್ಬೇಕು. ಅದು ನಿಂದ್ರಾಕ ಜಾಗ ಇರಂಗಿಲ್ಲ, ಪಾರ್ಕಿಂಗಿಗೆ ಜಾಗ ಇರಂಗಿಲ್ಲ. ಹೀಗಾಗಿ ನಾನು ಹೊರಗೆ ನಿಂದಿಸ್ಬಿಡ್ತೀನಿ. ಒಂದು ಸ್ವಲ್ಪ ದೂರ ನಡ್ಕೊಂತ ಹೋದ್ರೆ ಒಳಗೆ ಆರಾಮಾಗಿ ನಾವು ತೊಗೊಂಬರ್ಬೋದಲ್ಲ. ಆದರೆ ಇವತ್ತು ಮಾತ್ರ ಯಾಕರ ನಾನು ಗಾಡಿ ಹೊರಗೆ ನಿಂದಿಸೋದು ಅನ್ನೋಷ್ಟು ಇದು ಆತು ನೋಡ್ರಿ ಅಷ್ಟು. ಆಮೇಲೆ ಯಾಕಂದ್ರೆ ಹೋಲ್ಸೇಲ್ ಮಾರ್ಕೆಟ್ ಎಲ್ಲ ಹೀಗಾಗಿ ಅಲ್ಲಿ ಭಾಳ ಅಂದ್ರೆ ಭಾಳ ಬೆಳಗ್ಗೆ ಹೋಲ್ಸೇಲ್ನಾಗೆಲ್ಲ ಅಲ್ಲಿ ತೊಗೊಂಡು ತೊಗೊಂಡು ಸಣ್ಣ ಪುಟ್ಟ ಎಲ್ಲ ಖರೀದಿ ಮಾಡ್ತಿರ್ತಾರಲ್ರಿ. ಸೊ ಅವರೆಲ್ಲ ಮಾರೋರು ತೊಗೊಂಬರ್ತಾರೆ. ಸೊ ಹೀಗಾಗಿ ಅಲ್ಲಿ ಅದು ಒಂದು ರಶ್ ಇರ್ತೈತಿ. ಇನ್ನು ನಮ್ಮಂಥವ್ರು ಸಣ್ಣ ಪುಟ್ಟ ತೊಗೊಳೋರು ಅದು ಒಂದು ಗದ್ದಲಿರುತ್ತಲ್ಲ. ಹತ್ತು ಗಂಟೆ ತನಕ, ಒಂಬತ್ತುವರೆ ಹತ್ತು ಗಂಟೆಗೆ ಸ್ವಲ್ಪ ರಶ್ ಕಡಿಮೆ ಆದಮೇಲೆ ನಮ್ಮಂಥವ್ರು ಇರ್ತಾರೆ. ಸೊ ಎಲ್ಲ ಅರ್ಧ ಅರ್ಧ ಕೆ ಜಿ ಒಂದೊಂದು ಕೆ ಜಿ ಹಿಂಗೆ ತೊಗೊಂಬರೋರು. ಸೊ ಯಪ್ಪ ಭಾಳ ಅಂದ್ರೆ ಭಾಳ ರಶ್ ಇತ್ತು ಖರೆ ಹೇಳ್ಬೇಕಂದ್ರೆ. ನಮ್ಮ ಮನೆಯವ್ರು ನಾ ಬರೋದಕ್ಕೂ ಹೊಂಟಿದ್ರು. ಸೊ ಇನ್ನೊಂದು ಸತಿ ಮಾತ್ರ ನಾನು ತರಕಾರಿ ತರಕ್ಕೆ ಹೋಗಂಗಿಲ್ಲ ನೋಡಿ. ಆಮೇಲೆ ಏನಂದ್ರೆ ಆ ರೋಡ್ ಒಂದು ಒನ್ ವೇ ಆಗ್ಬಿಟ್ಟೈತಿ ಈಗ, ಫುಲ್ ಡಬಲ್ ರೋಡ್ ಮಾಡಕತ್ತಾರ, ಫುಲ್ ಅದು ಒಂದು ರಶ್ ಆಗ್ಬಿಟ್ಟೈತಿ. ಹೀಗಾಗಿ ನನಗೆ ಬರೋಬ್ಬರಿ ಒಂದು ತಾಸು ಹಿಡೀತು ನೋಡ್ರಿ. ಆಗಲೇ ಹತ್ತೂವರೆ ಮೇಲೆ ಆಗಕ್ಕೆ ಬಂದೈತಿ ಟೈಮು. ಸೊ ಇವನ್ನೆಲ್ಲ ತಕ್ಕೊಂಡೆ ನಾನು. ಬಂದ ತಕ್ಷಣ ನಮ್ಮ ಮನೆಯವ್ರು ಮತ್ತೆ ಹೋದ್ರಲ್ಲ.
ಬರೋಷ್ಟೊತ್ತಿಗೆ ಆಗಲೇ ಹೊರಟಿದ್ರು ನಮ್ಮ ಮನೆಯವರು. ಸೊ ಹೀಗಾಗಿ ಅವ್ರದ್ದಿಬ್ಬರದು ತಿಂಡಿ ಮುಗಿಸಿದ್ನಲ್ಲ, ನಾನು ಆರಾಮಾಗಿ ಇನ್ನೊಂದು ಸ್ವಲ್ಪ ಎತ್ತಿ ಇಟ್ಕೊಂಡು, ಆ್ಯಕ್ಚುಲಿ ಇನ್ನೂ ಸ್ನಾನ ಆಗಿಲ್ಲ ನಂದು, ನೆಲ ಒರೆಸ್ಕೊಂಡು ಸ್ನಾನ ಮಾಡಬೇಕು. ಲೇಟನ ಆಗ್ಬೋದು, ಆಗಲಿ ಹತ್ತುವರೆ ಆಗಕ್ಕೆ ಬಂದದ ನೋಡಿರಿ. ಇನ್ನು ಮಧ್ಯಾಹ್ನಕ್ಕೆ ಅಡ್ಗೆ ಏನು ಮಾಡ್ಬೇಕು ನೋಡ್ತೀನಿ. ಸೊ ಏನಾದರೂ ಮಾಡಿದ್ರೆ ಶೇರ್ ಮಾಡ್ಕೋತೀನಿ. ಜಸ್ಟ್ ಮಾರ್ನಿಂಗ್ ರುಟೀನ ಇಷ್ಟು ನಡ್ದೈತೆ ನೋಡಿರಿ ನಂದು. ಇನ್ನು ಮತ್ತೆ ಇಷ್ಟು ತೊಗೊಂಬಂದೆ ಅಂತಂದರೆ ಇಲ್ಲಿ ಹೋಗ್ಬೋದು ಸಂಜೆ ಮುಂದೆ, ಅದು ಭಾಳ ಅಂದ್ರೆ ಭಾಳ ರಶ್ ಐತಿ. ಫಸ್ಟ್ ಇವನ್ನೆಲ್ಲ ಇಟ್ಕೊಂಡು ಸೊಪ್ಪು ಮಧ್ಯಾಹ್ನ ಬಿಡಿಸ್ತೀನಿ. ಮಧ್ಯಾಹ್ನ ಅದು ನೋಡ್ತೀನಿ, ಆರಾಮಾಗಿ ಬಿಡಿಸ್ಕೊತೀನಿ. ಹೊರಗೆ ಗಾಳಿಗೆ ಇಟ್ಟು ಬಂದೀನಿ. ಫಸ್ಟ್ ಎಲ್ಲ ಕಿಚನ್ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ಮತ್ತು ವ್ಲಾಗ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ ರೀ. ಜಸ್ಟ್ ಇವನ್ನೆಲ್ಲ ಜೋಡಿಸ್ಕೊಂಡು ಕೆಳಗಿನ ಖಾನೆ ಒಳಗೆ ನಾನೇನು ಮಾಡ್ತೀನಿ ಅಂದರೆ ಫುಲ್ ಇವನ್ನೆಲ್ಲ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ದಿನ ಬೇಕಾಗ್ತಾವಲ್ಲ, ನಾನು ಇವಕ್ಕಂತ ಮತ್ತೇನು ಸಪ್ರೇಟ್ ಬಾಕ್ಸ್ ಅಂತ ಏನು ಇಟ್ಕೊಳಂಗಿಲ್ಲ ತರಕಾರಿಗೆ. ಒಂದು ಸೈಡ್ ಎಲ್ಲ ಕಾಳು ಇಟ್ಕೊಂಡಿರ್ತೀನಲ್ಲ, ಒಂದು ಸೈಡ್ ಮೇ ಅದ್ರ ಮೇಲಿನ ಖಾನೆಗೆ ಇವನ್ನೆಲ್ಲ ಇಟ್ಕೊಂಡ್ಬಿಡ್ತೀನಿ ಈಗ. ಇನ್ನು ಮತ್ತೆ ವ್ಲಾಗು ಮಧ್ಯಾಹ್ನ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಸೊಪ್ಪೆಲ್ಲ ತೊಗೊಂಬಂದಿದ್ನಲ್ರಿ, ಅದನ್ನೂ ಒಂದು ಸ್ವಲ್ಪ ಬಿಡಿಸ್ಕೊಂಡು ಒಂದು ಸ್ವಲ್ಪ ಸೊಪ್ಪಿನ ಪಲ್ಯ ಮಾಡೇ ಬಿಟ್ಟೆ. ಬ್ಯಾಳೆ ಹಾಕಿ ಮೆಂತ್ಯ ಸೊಪ್ಪು ಮತ್ತು ಬ್ಯಾಳೆ ಹಾಕಿ ಮಸ್ತಾಗಿ ಆಕತ್ ನೋಡಿರಿ. ಖರೆ ಹೇಳ್ಬೇಕಂದ್ರೆ ರೊಟ್ಟಿ ಜೊತೆಗೆ, ಸೊ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿಕೊಂಡೆ. ಆಲ್ರೆಡಿ ನಮ್ಮ ಮನೆಯವರು ಊಟ ಮಾಡಿದ್ರು, ಸ್ವಲ್ಪ ಅವಸರದಾಗ ಇದ್ದರು. ನಂದು ಎಲ್ಲ ಕೆಲಸ ಕೆಲಸ ಮುಗೋಷ್ಟೊತ್ತಿಗೆ ಅಂದ್ರೆ ಅವರು ಬಂದೇ ಬಿಟ್ರು ಊಟಕ್ಕೆ. ಹೀಗಾಗಿ ಅನ್ನ ಸಾರು ಪಲ್ಯ ಮೆಂತ್ಯ ಸೊಪ್ಪಿನ ಪಲ್ಯ ಒಂದು ಸ್ವಲ್ಪ ನಾವು ಮಜ್ಜಿಗೆ ಮೆಣಸಿನ್ಕಾಯಿ ಅಂತೀವಲ್ಲ ರೀ, ನಮ್ಮ ಕಡೆಗೆಲ್ಲ ಬಾಳೆಕಾಯಿ ಅಂತಾರೆ. ಸೊ ಅವನು ಎಲ್ಲ ಕರೆದವರು ಊಟಕ್ಕೆ ಕೊಟ್ಟೆ. ಸಿದ್ದನ ಕರ್ಕೊಂಬರಕ್ಕೆ ಹೋಗಿದ್ರು, ಮತ್ತು ಅವನು ಬಂದ. ಬಂದು ಬರೋಷ್ಟು ಬರೋ ಮುಂದೆ ನೋಡಿರಿ ಆಗಲೇ ಹಾದ್ಯಾಗ ಒಂದು ಐಸ್ ಕ್ರೀಮ್ ತೊಗೊಂಡು ಬಂದ್ಬಿಟ್ಟಾನ. ಸೊ ಅವನಿಗೂ ಊಟಕ್ಕೆ ಕೊಟ್ರೆ ಆತು ಅಂತಂದು ಹೇಳಿ ಆಗಲೇ ಮೂರು ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ. ಅನ್ನ ಸಾರು ಅಷ್ಟೇ ಊಟ ಮಾಡ್ತೀನಿ ಅಂದ. ಹೀಗಾಗಿ ಅವನಿಗೂ ಅನ್ನ ಸಾರು ಇದ್ರೆ ಒಂದು ಏನರ ಹಪ್ಪಳ ಸಂಡ್ಗಿ ಬೇಕಾ ಬೇಕು ಮಕ್ಕಳಿಗೆ. ಈಗ ಒಂಥರ ಜಿಡಿ ಜಿಟಿ ಮಳೆಯಾಗ ಮಳೆಗಾಲದಾಗ ಏನಾದರೂ ಬೇಕು ಅನ್ನಿಸ್ತದೆ ನೋಡಿರಿ. ಹೀಗಾಗಿ ಹಪ್ಪಳ ಕರೆದು ಅವ್ನಿಗೆ ಊಟಕ್ಕೆ ಕೊಟ್ರೆ ಆತು ಅಂತಂದು ಹೇಳಿ ನಾನು ರೆಡಿ ಮಾಡ್ಕೊಳಕತ್ತಿದ್ದೆ. ಅವನು ಐಸ್ ಕ್ರೀಮ್ ತಿನ್ನಕತ್ತೀನಿ ನೋಡಿರಿ. ಖರೆ ಹೇಳ್ಬೇಕಂದ್ರೆ ಇವತ್ತು ಯಾಕಾರ ಹೋದ್ನೆ ಮಾರ್ಕೆಟ್ಗೆ ಅನ್ನಿಸ್ಬಿಡ್ತು. ಇನ್ನು ಒಂದು ಎಂಟು ಹತ್ತು ದಿನ ಅಂತೂ ನಾನು ಆ ಕಡೆಗೆ ಒಟ್ಟ ಹೆಜ್ಜೆನೇ ಇಡಂಗಿಲ್ಲ ನೋಡಿ, ಆ ನಮೂನೆ ಆಗೈತಿ ಮಾರ್ಕೆಟಲ್ಲಿ. ಹೋಪ್ಸು ನೀವು ಇವತ್ತು ಮುಂಜಾನಿನ ರೂಟೀನ ಮತ್ತು ಮಾರ್ನಿಂಗ್ ರೂಟೀನ್, ಅದ್ರ ಜೊತೆಗೆ ನನ್ನ ಮಾರ್ಕೆಟಿನ ರೂಟೀನ್ ಹೆಂಗಿತ್ತು ಇವತ್ತು ಅನ್ನೋ ಇವತ್ತು ಅನ್ನೋದನ್ನು ಶೇರ್ ಮಾಡ್ಕೊಂಡೀನಿ. ನೀವು ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡೀನಿ. ನೋಡ್ತೀನಿ ರೀ, ಒಂದು ಹತ್ತು ಹನ್ನೆರಡು ದಿನ ಆದಮೇಲೆ ಮತ್ತೆ ನಾ ಮಾರ್ಕೆಟಿನ ವ್ಲಾಗ್ ಏನಾರ ಹೋಗಿದ್ದೆ ಅಂದ್ರೆ ಶೇರ್ ಮಾಡ್ಕೋತೀನಿ. ಇಲ್ಲ ಅಂದ್ರೆ ಸದ್ಯ ಇಲ್ಲೇ ತೊಗೊಂಬರ್ತೀನಿ ನೋಡಿರಿ. ಹೋಗಕ್ಕೆ ಮನ್ಸೇ ಬರಲಿಲ್ಲ ಖರೆ ಹೇಳ್ಬೇಕಂತಂದ್ರೆ. ಇನ್ನು ನಮ್ಮ ಸಿದ್ದುಗ ಒಂದು ಸ್ವಲ್ಪ ಹಪ್ಪಳ ಸಂಡ್ಗಿ ಕರ್ದಿಟ್ಟಿನಿ ನೋಡಿರಿ. ಹೋಪ್ಸೋ ಇವತ್ತಿನ ವ್ಲಾಗ್ ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye. ನಾಳಿನ ವ್ಲಾಗ್ನಾಗ ಮತ್ತೆ ಸಿಗೋಣಂತ್ರಿ. ಬಾಯ್.